ಕನಕಲತಾ ಬರುವಾ ಅವರು ಡಿಸೆಂಬರ್ ಇಪ್ಪತ್ತೆರಡು, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಂದು ಜನಿಸಿದರು. ಬರುವಾ ಅಸ್ಸಾಂನ ಅವಿಭಜಿತ ದರಂಗ್ ಜಿಲ್ಲೆಯ ಬೋರಂಗಬರಿ ಗ್ರಾಮದಲ್ಲಿ ಕೃಷ್ಣ ಕಾಂತ ಮತ್ತು ಕರ್ಣೇಶ್ವರಿ ಬರುವಾ ದಂಪತಿಯ ಮಗಳಾಗಿ ಜನಿಸಿದರು. ಅವರ ಅಜ್ಜ ಘನಕಾಂತ ಬರುವಾ ದರಂಗ್‌ನಲ್ಲಿ ಪ್ರಸಿದ್ಧ ಬೇಟೆಗಾರರಾಗಿದ್ದರು. ಇವರ ತಾಯಿ ಇವರಿಗೆ ಕೇವಲ ಐದು ವರ್ಷದವಳಿದ್ದಾಗ ನಿಧನರಾದರು ಮತ್ತು ಮರುಮದುವೆಯಾದ ಇವರ ತಂದೆ ಇವರು ಹದಿಮೂರು ವರ್ಷಕ್ಕೆ ಬಂದಾಗ ನಿಧನರಾದರು. ಇವರು ಮೂರನೇ ತರಗತಿಯವರೆಗೆ ಶಾಲೆಗೆ ಹೋದರು, ಆದರೆ ನಂತರ ತಮ್ಮ ಕಿರಿಯ ಸಹೋದರರನ್ನು ನೋಡಿಕೊಳ್ಳಲು ಶಾಲೆಯನ್ನ ಬಿಟ್ಟರು. ಕ್ವಿಟ್ ಇಂಡಿಯಾ ಚಳುವಳಿಯ ಸಮಯದಲ್ಲಿ ಬರುವಾ ಅಸ್ಸಾಂನ ಗೋಹ್ಪುರ್ ಉಪವಿಭಾಗದ ಯುವಕರ ಗುಂಪುಗಳನ್ನು ಒಳಗೊಂಡ ಮೃತ್ಯು ಬಹಿನಿ ಎಂಬ ಡೆತ್ ಸ್ಕ್ವಾಡ್ ಅನ್ನು ಸೇರಿದರು. ಸೆಪ್ಟೆಂಬರ್ ಇಪ್ಪತ್ತು, ಸಾವಿರದ ಒಂಬೈನೂರ ನಲವತ್ತೆರಡರಂದು ಬಹಿನಿ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ರಾಷ್ಟ್ರೀಯತಾವಾದಿ ಧ್ವಜವನ್ನು ಹಾರಿಸಲು ನಿರ್ಧರಿಸಿದರು ಮತ್ತು ಕನಕಲತಾ ಬರುವಾ ರವರು ನಿರಾಯುಧ ಗ್ರಾಮಸ್ಥರ ಮೆರವಣಿಗೆಯನ್ನ ಮುನ್ನಡೆಸಿದರು. ಪೊಲೀಸ್ ಠಾಣೆಯ ಉಸ್ತುವಾರಿ ಅಧಿಕಾರಿ ರೆಬಾತಿ ಮಹನ್ ಸೋಮ್ ನೇತೃತ್ವದ ಪೊಲೀಸರು ತಮ್ಮ ಯೋಜನೆಯನ್ನ ಮುಂದುವರೆಸಿದರೆ ಭೀಕರ ಪರಿಣಾಮಗಳ ಬಗ್ಗೆ ಎಚ್ಚರಿಕೆಯನ್ನ ನೀಡಿದರು. ಎಚ್ಚರಿಕೆಯ ನಂತರವೂ ಮೆರವಣಿಗೆ ಮುಂದುವರಿಯುತ್ತಲೇ ಇತ್ತು. ಪೊಲೀಸರು ಮೆರವಣಿಗೆಯ ಮೇಲೆ ಗುಂಡು ಹಾರಿಸಿದರು. ಕನಕಲತಾ ಬರುವಾ ರವರಿಗೂ ಗುಂಡು ಹಾರಿಸಲಾಯಿತು ಮತ್ತು ಅವರು ಹೊತ್ತಿದ್ದ ಧ್ವಜವನ್ನ ಮುಕುಂದ ಕಾಕೋಟಿ ಎತ್ತಿಕೊಂಡಾಗ ಅವರ ಮೇಲೂ ಗುಂಡು ಹಾರಿಸಲಾಯಿತು. ಪೊಲೀಸ್ ಕಾರ್ಯಾಚರಣೆಯಲ್ಲಿ ಬರುವಾ ಮತ್ತು ಕಾಕೋಟಿ ಇಬ್ಬರೂ ಕೊಲ್ಲಲ್ಪಟ್ಟರು. ಕನಕಲತಾ ಬರುವಾ ಸಾಯುವ ಸಮಯದಲ್ಲಿ ಅವರಿಗೆ ಕೇವಲ ಹದಿನೇಳು ವರ್ಷ.